ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಅಲಸಂದಿ ಕಾಳು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಕರಿಬೇವು, ಉಪ್ಪು, ಮೆಣಸಿನ್ಕಾಯಿ ಪೇಸ್ಟು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಇದು ಕುದಿಸಿರೋ ಅಂಥದ್ದು ಅಲಸಂದಿ ಕಾಳು. ಈ ಥರ 2 ವಿಷಲ್ ಹೊಡ್ಸ್ಕೊಂಡು ಈ ಥರ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈರುಳ್ಳಿ 2 ಈರುಳ್ಳಿ ಬಾಣಲಿ ಕಾಸಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಇದಕ್ಕೆ ಕರಿಬೇವು ಹಾಕ್ಕೊತೀನಿ. ಈಗ ಸ್ವಲ್ಪ ಕಾಯಿಲೆ ಅದು ಕರಿಬೇವು ಹಾಕ್ಕೊತೀನಿ. ಇದರಲ್ಲಿ 2 ಹೆಚ್ಚಿದ್ದೆ ಸಣ್ಣದು 2 ಈರುಳ್ಳಿ, ಸಣ್ಣದು 2 ಈರುಳ್ಳಿ ಹಾಕ್ಕೊತೀನಿ ಇದಕ್ಕೆ. ಈ ಹುರಿಯೋ ಟೈಮಲ್ಲೇ ಬೆಳ್ಳುಳ್ಳಿ ಹಾಕ್ಕೊತೀನಿ. ಆಗಲೇ ತೋರಿಸಿದ್ದಿಲ್ಲ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಾಗಲಿ, ಬ್ರೌನ್ ಕಲರ್ ಬರೋವರೆಗನ ಸ್ವಲ್ಪ ಹಿಂಗೆ ರೋಸ್ಟ್ ಮಾಡ್ಕೊಳೋಣ. ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಇದನ್ನು ಉಪ್ಪಲ್ಲಿ ಸ್ವಲ್ಪ ಹಿಂಗೆ ಹುರಿದ್ರೆ ಸ್ವಲ್ಪ ಈರುಳ್ಳಿನ ಜಲ್ದಿ ಮೆತ್ತಗಾಗ್ತವೆ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೋಣ. ಉಪ್ಪಿನ ಸಲುವಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನೀಗ. ಕೆಂಪಗಾಗ್ಬೇಕು ಸ್ವಲ್ಪನೇ ಇದು. 2 ನಿಮಿಷ ಆಯಿತು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಮತ್ತು ಮೆಣಸಿನ್ಕಾಯಿ ಪೇಸ್ಟು ಹಾಕ್ತಾಯಿದ್ದೀನಿ ಇದರೊಳಗೇನೆ. ಅದು ಸ್ವಲ್ಪ ರೋಸ್ಟ್ ಮಾಡೋಣ ಅದಕ್ಕೇನೆ. ಇದು ಸ್ವಲ್ಪ ಹುರಿದ್ರೆ ಮೆಣಸಿನ್ಕಾಯಿ ಘಾಟು ಮತ್ತು ಅಲ್ಲ ಬೆಳ್ಳುಳ್ಳಿ ಘಾಟೆಲ್ಲ ಹೋಗುತ್ತೆ. ಹಂಗಾಗಿ ಇದನ್ನು ಈ ಸ್ವಲ್ಪ ಹುರಿತೀನಿ. ಈ ಥರ ಕಾಳು ಹಾಕ್ಕೊಂತೀನಿ ಈಗ. ಹೆಸ್ರು ಕಾಳು, ಅಲಸಂದಿ ಕಾಳು ಹಾಕ್ಕೊಂತೀನಿ ಈಗ ಅಷ್ಟೂ. ಅರ್ಶಿನ ಪುಡಿ ಮರ್ತ್ಬಿಟ್ಟಿದ್ದೆ, ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ಈಗ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಇದಕ್ಕೆ.
ಈ ಟೈಮಲ್ಲಿ ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ ಇದಕ್ಕೆ. ಒಂದು ಸಣ್ಣದು ಒಂದು ಬಟ್ಲದಲ್ಲಿ ಒಂದು ಸ್ವಲ್ಪ ಇದೆ ಕೊಬ್ಬರಿ. ಆಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತೀನಿ ಅಷ್ಟೇ. ಇನ್ನು ಇದು ಕುಚ್ಚಿರೋ ಅಲಸಂದಿ ಬೇಳೆ ಕುದಿಸಿರೋದ್ರಿಂದ ಸ್ವಲ್ಪ ಜಲ್ದಿನೇ ಆಗುತ್ತೆ ಇದು. ಈ ಥರ ಚೆನ್ನಾಗಿ ಕಲಿಸ್ಬಿಟ್ರೆ ಆಯ್ತು ಇದು. ಈಗ ಇದು ಖಾರ ಉಪ್ಪು ನೋಡ್ಕೊಳ್ರಿ. ನೋಡ್ಕೊಂಡು ಏನಾದ್ರು ಕಡಿಮೆ ಆಗಿದೆ ಅಂತಂದರೆ ಮತ್ತೆ ನೀವು ಹಾಕ್ಕೋಬೋದು ಬೇಕಿದ್ರೆ. ಈಗ ಬಿಸಿ ಇರ್ತಾವಲ್ಲ, ಈ ಟೈಮಲ್ಲೇ ನಾವು ಏನಾದ್ರು ಸ್ವಲ್ಪ ಕಡಿಮೆ ಆಗಿದೆ ಅಂತಂದರೆ ಮಿಕ್ಸ್ ಮಾಡ್ಕೊಂಬಿಡ್ಬೋದು ಈಗಲೇ, ಚೆನ್ನಾಗಿರುತ್ತೆ. ಇಷ್ಟಾದರೆ ಆಯ್ತು, ಇದು ಪಲ್ಯ ರೆಡಿ ಇರುತ್ತೆ. ಈಗ ಬಿಸಿ ಬಿಸಿ ಅಲಸಂದಿ ಕಾಳು ರೆಡಿಯಾಗಿದೆ. ಬಿಸಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ಸಂಜೆ ಹೊತ್ತಲ್ಲಿ ಹುಡುಗರಿಗೆ ಸ್ನ್ಯಾಕ್ಸ್ ಟೈಪಲ್ಲೂ ಕೊಡ್ಬೋದು ಇದನ್ನ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.